ಅಮೃತೇಶ್ವರ ಪ್ರಕಾಶನ ಮೈಸೂರು, ನವೀನ್ ಪ್ರಕಾಶನ, ಪೂರ್ಣಿಮಾ ಪ್ರಕಾಶನ, ಬೊಂಗಾಳೆ ಪ್ರಕಾಶನ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ಲಕ್ಷ್ಮೀ ಶಾಮರಾವ್ ಮಾಳಾತ್ಕರ್ ಮತ್ತು ಎಸ್ ಪೂರ್ಣಿಮಾ ಬಾಬು ಶಿರಾ ಅವರ ಕೃತಿ ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಫೆಬ್ರವರಿ 22ರಂದು ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಎಐಟಿ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಾಹಿತಿ ಲಕ್ಷ್ಮಿ ಶಾಮರಾವ್ ಅವರು ತಿಳಿಸಿದರು.
ಮುಖ್ಯ ಅತಿಥಿಗಳಾಗಿ BN Ramesh Bongale, ಖ್ಯಾತ ಸಾಹಿತಿಗಳು, ಚಿಕ್ಕಮಗಳೂರು, ಇವರು ಬರ್ತಾ ಇದ್ದಾರೆ. ಶ್ರೀ ಕೆ ನಟರಾಜ್, ಮಾಜಿ ನಗರಸಭಾ ಸದಸ್ಯರು, ಚಿಕ್ಕಮಗಳೂರು ಮತ್ತು ಶ್ರೀ ನಯಾಜ್ ಅಹಮದ್, CDA ಅಧ್ಯಕ್ಷರು, ಚಿಕ್ಕಮಗಳೂರು, ಶ್ರೀ ಸೂರಿ ಶ್ರೀನಿವಾಸ್, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು, ಸುಂದರೇಶ್ ಅಧ್ಯಕ್ಷರು, ಇವರು ಚುಟುಕು ಸಾಹಿತ್ಯ ಪರಿಷತ್ತು ಗೊರೂರು ಹಾಸನ ಉಡುವರೆ ಗ್ರಾಮದವರು, ಶ್ರೀ ಅಕ್ಷಯ್ ಕುಮಾರ್ ಸಂಪಾದಕರು, ಪಿತಾಮಹ ದಿನಪತ್ರಿಕೆ ಚಿಕ್ಕಮಗಳೂರು, ಇವರು ಆಗಮಿಸ್ತಾ ಇದ್ದಾರೆ. ಮತ್ತು ಭವಸಾಗರದ ಚೈತನ್ಯ ಅಂತ ವಚನ ಸಂಕಲನ, ಇದು ಗುರುಗಳ ಬಗ್ಗೆ ಬರೆದಿರುವಂಥ ಕೃತಿ. ಇದನ್ನು ಮಾತಾಡೋದಕ್ಕೋಸ್ಕರ ಕೃತಿ ಕುರಿತು ಶ್ರೀ ಗಿರಿಜಾಶಂಕರ್ ಅವರು, ಪತ್ರಕರ್ತರು, ಇವರು ಆಗಮಿಸ್ತಾ ಇದ್ದಾರೆ. ಮತ್ತೊಂದು ನನ್ನ ಕಾದಂಬರಿ ಬೂದಿ ಮುಚ್ಚಿದ ಕೆಂಡ, ಇದು ಸಸ್ಪೆನ್ಸ್ ಪತ್ತೆದಾರಿ ಕಾದಂಬರಿ ಇದು. ಇದನ್ನು ಬಿಡುಗಡೆ ಮಾಡಿ ಮತ್ತು ಅದನ್ನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಂತೇಳಿ ಡಾಕ್ಟರ್ ಅವರೇಕಾಡು ವಿಜಯ್ ಕುಮಾರ್, ಮುಖ್ಯಸ್ಥರು, ಭಾಷಾಂತರ ಮತ್ತು ವಿದೇಶಿ ಭಾಷಾ ಅಧ್ಯಯನ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು, ಇವರು ಆಗಮಿಸ್ತಾ ಇದ್ದಾರೆ. ಮತ್ತು ಹನಿ ಹನಿ ಲೇಖನಿ, ಇದು ನನ್ನ ಮಗಳ ಕೃತಿ. ಇದನ್ನು ಬಿಡುಗಡೆ ಮಾಡಿ ಅದನ್ನು ಕೃತಿ ಕುರಿತು ವಿಜಯ್ ಕುಮಾರ್ ಅವರೇ ಮಾತಾಡ್ತಾ ಇದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವನ್ನು ಎಐಟಿ ಕಾಲೇಜು ಚಿಕ್ಕಮಗಳೂರು ಆಡಳಿತ ಅಧಿಕಾರಿ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಸುಬ್ಬರಾಯ ಅವರು ಉದ್ಘಾಟಿಸಲಿದ್ದು, ಖ್ಯಾತ ಮಕ್ಕಳ ತಜ್ಞರು, ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಶೃಂಗೇರಿ ಶಾಖಾ ಮಠದ ಪರಮಪೂಜ್ಯ ಶ್ರೀ ಪೂಜ್ಯ ಗುಣನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದಾರೆ ಎಂದು ಹೇಳಿದರು.
ನನ್ನ ಪುಸ್ತಕಗಳು ಮತ್ತು ನನ್ನ ಮಗಳ ಪುಸ್ತಕ, ಮೂರು ಕೃತಿಗಳು ಬಿಡುಗಡೆ ಮಾಡ್ತಾ ಇದ್ದೀವಿ. ಸ್ಥಳ AIT ಕಾಲೇಜಿನಲ್ಲಿ, ಸಮಯ 10 ಗಂಟೆಯಿಂದ.
ಮತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಮೈಸೂರಿನಿಂದ ಕೂಡ ಆಗಮಿಸ್ತಾ ಇದ್ದಾರೆ ಭಾಷಾ ವಿಜ್ಞಾನಿಗಳು. ಅದಲ್ಲದೆ ಮತ್ತು ನಾವು ಪ್ರಶಸ್ತಿ ಕೂಡ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಧಕರಿಗೆ ಗುರುತಿಸಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ ಜೆ.ಪಿ. ಕೃಷ್ಣೇಗೌಡರು ವಹಿಸ್ತಾ ಇದ್ದಾರೆ. ಅವರಲ್ದಲೆ ಮತ್ತು ಇವಾಗ ಉದ್ಘಾಟನೆ ಮಾಡೋದಕ್ಕೆ ಅಂತ ಡಾಕ್ಟರ್ ಸುಬ್ರಾಯ ಅವರು ಆಗಮಿಸ್ತಾ ಇದ್ದಾರೆ. ಇವರಲ್ದಲೆ ಇನ್ನೂ ಹಲವಾರು ಜನ ವಿಶೇಷ ಆಹ್ವಾನಿತರು, ಅತಿಥಿಗಳು, ಮುಖ್ಯ ಅತಿಥಿಗಳು ಎಲ್ಲರೂ ಇದ್ದಾರೆ. ಇದರಲ್ಲಿ ಕೆಲವರು ಸಾಧನೆಗೋಸ್ಕರ ಎಂ.ಎಸ್. ಪ್ರಸಾದ್ ಇವರು ಎಲ್ಲ ನಾವು ಅವ್ರಿಗೆ ಪ್ರಶಸ್ತಿಗಳನ್ನು ಕೊಡ್ತಾಯಿದ್ದೀವಿ. ಮಲೆನಾಡ ಕಣ್ಮಣಿ ಅಂತ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಮತ್ತು ಈ ಕೃತಿಗಳನ್ನು ಬಿಡುಗಡೆ ಮಾಡುವುದಕ್ಕೋಸ್ಕರ ಎಲ್ಲರ ಸಹಕಾರ ನನಗೆ ತುಂಬ ಅತಿ ಅಗತ್ಯವಾಗಿದೆ. ಅದಲ್ಲದೆ ನಾವು ಈ ಪುಸ್ತಕಗಳನ್ನು ಕೂಡ ಅವತ್ತು ಮಾರಾಟ ಮಾಡ್ತಾಯಿದ್ದೀವಿ ರಿಡಕ್ಷನ್ ರೇಟಲ್ಲಿ. ಇದನ್ನು ಹೆಚ್ಚಿಗೆ ತಗೊಂಡು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಸಮಯದಲ್ಲಿ. ಮತ್ತು ಈ ಕಾರ್ಯಕ್ರಮಕ್ಕೆ ಕೂಡ ಎಲ್ಲರೂ ತುಂಬ ಜನ ಆಗಮಿಸಿ ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತಲೂ ಕೇಳ್ಕೊತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ನವೀನ್ ಉಪಸ್ಥಿತರಿದ್ದರು.